ಎಸ್, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಬೀದರ್ ಒಂದು ದಕ್ಷಿಣ ಕ್ಷೇತ್ರದಲ್ಲಿ ಶ್ರೀಯುತ ಚಂದ್ರಸಿಂಗ್ ಅವರು ತಮ್ಮದೇ ಆದ ಒಂದು ಫ್ಯಾನ್ ಫಾಲೋವರ್ಸ್ ಹೊಂದಿದ್ದಾರೆ, ತಮ್ಮದೇ ಆದ ಅಭಿಮಾನಿ ಬಳಗ ಹೊಂದಿದ್ದಾರೆ. ಸರಿ ಸುಮಾರು ಒಂದು 2009ರ ಇಸ್ವಿಯಿಂದ ಒಂದು ಕಾಂಗ್ರೆಸ್ ಪಕ್ಷದೊಂದಿಗೆ ಗುರುತಿಸಿಕೊಂಡಿದ್ದಾರೆ. ಮಾನ್ಯ ಧರಮ್ ಸಿಂಗ್ ಅವರ ಮಾರ್ಗದರ್ಶನದಂತೆ, ಸಿದ್ಧಾಂತಗಳಂತೆ ಅವರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮದೇ ಆದ ಕೊಡುಗೆಗಳನ್ನು ನೀಡಿದರು. ಈ ಹಿಂದೆ ನಡೆದಿರತಕ್ಕಂಥ ಒಂದು 2023ನೇ ಸಾಲಿನ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ ನೀಡಿಲ್ಲ ಅಂತ ಒಂದು ಅವರೇ ಒಂದು ಬಂಡಾಯವಾಗಿ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಬಂಡಾಯವಾಗಿ ಕಣ ಕೂಡ ಇಳಿದಿದ್ರು. ಸರಿ ಸುಮಾರು ಒಂದು 15,000ಕ್ಕೂ ಅಧಿಕ ಮತಗಳನ್ನು ಪಡೆದು ಸೋಲನ್ನು ಕೂಡ ಕೊಂಡಿದ್ರು. ಇವತ್ತು ಈ ಒಂದು 2024ನೇ ಸಾಲಿನ ಒಂದು ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಮುಂದೆ ಬಂದ್ಬಿಟ್ಟು ಆಯಾ ಪಕ್ಷಗಳಿಗೆ ಬಹಿರಂಗವಾಗಿ ತಮ್ಮ ಒಂದು ಬೆಂಬಲವನ್ನು ಸೂಚಿಸುತ್ತಿದ್ದಾರೆ. ಸೊ ಇವತ್ತಿನ ದಿವಸ ಒಂದು ಲೋಕಸಭೆಯ ಚುನಾವಣೆ ಹಿನ್ನೆಲೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರ ಪರವಾಗಿ ಶ್ರೀಯುತ ಚಂದ್ರಸಿಂಗ್, ಯುವ ಮುಖಂಡರಾಗಿರ್ತಕ್ಕಂಥ ಚಂದ್ರಸಿಂಗ್ ಜೊತೆಗೆ ಅವರ ಬೆಂಬಲಿಗರೊಂದಿಗೆ ಇವತ್ತೇನಪ್ಪ ಅಂದರೆ ಸಾಗರ್ ಖಂಡ್ರೆ ಅವರಿಗೆ ಬೆಂಬಲ ಸೂಚಿಸಿದ್ದಾರೆ. ನಾವು Unconditionally ಮುಂದೆ ಬಂದು ಇವತ್ತು ಯುವ ಮುಖಂಡರು ಆಗಿರ್ತಕ್ಕಂಥ, ಯೂತ್ ಆಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರಿಗೆ ಬೆಂಬಲ ಸೂಚಿಸ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಸೊ ಏನು ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಒಂದೆಡೆ ಅವರು ಯುವಕರು ಅಂತ ಪ್ಲಸ್ ಪಾಯಿಂಟ್ ಕೂಡ ಇದೆ, ಮೈನಸ್ ಕೂಡ ಇದೆ. ಬಹಳಷ್ಟು ಜನಪ್ಪ ಅಂದರೆ ಯುವಕರಿದ್ದಾರೆ, ಅತ್ಯಂತ ಕಿರಿಯ ವಯಸ್ಸಿನ, ಅವರಿಗೆ ಯಾವ ರೀತಿ ನಾವು ಏನು ಕೊಡುಗೆ ಅಂತ ಅವರಿಗೆ ಮತ ನೀಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಏನು ಹೇಳ್ತಾರೆ ಅಂಥವ್ರಿಗೆ, ಏನು ಹೇಳಲಿಕ್ಕೆ ಇಷ್ಟಪಡ್ತಾರೆ?
ಇವತ್ತು ನೀವು ಎಲ್ಲ ಕಡೆ ನೋಡ್ತಾ ಇದ್ದೀರಾ, ಇವತ್ತು ಯುವಕರು ಜಾಸ್ತಿ ಆಗಿದ್ದಾರೆ. ಯುವಕರು ಎಲ್ಲ ಕಡೆ ಹೋದ್ರೂ ಒಬ್ಬ ಯುವಕ ಬಂದು ಪಾರ್ಲಿಮೆಂಟ್ಗೆ ಹೋದರೆ ಒಳ್ಳೆ ಕೆಲಸಗಳಾಗುತ್ತೆ, ಯುವಕರ ಜೊತೆ ಒಳ್ಳೆ ಸಂಪರ್ಕ ಸಿಗ್ಬೋದು ಅಂತ ಹೇಳ್ಬಿಟ್ಟು ಎಲ್ಲ ಜನ ಮಾತಾಡ್ತಾ ಇದ್ದಾರೆ. ಆದ್ದರಿಂದ ಇವತ್ತು ನಮ್ಮ ಕರ್ನಾಟಕದಲ್ಲಿ 26 ವರ್ಷದ ಒಬ್ಬ ಯುವಕರಿಗೆ ಇವತ್ತು ಸಾಗರ್ ಖಂಡ್ರೆ ಅವರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ನೀಡಿದೆ. ಅದರಿಂದ ಎಲ್ಲ ಜನರು ಒಂದು ಸಂತೋಷದಲ್ಲಿದ್ದಾರೆ, ಖುಷಿಯಾಗಿದ್ದಾರೆ. ಯಾಕಂದರೆ ಒಬ್ಬ ಆ್ಯಕ್ಸಸ್ ಆಗಬೇಕಂದ್ರೆ ಒಬ್ಬ ಯಂಗ್ಸ್ಟರ್ ಇದ್ದರೆ ಬೇಗನೆ ಆ್ಯಕ್ಸಸ್ ಆಗ್ಬೋದು, ಎಲ್ಲ ಸಮಾಜದವರು ಹೋಗಿ ಭೇಟಿಯಾಗಿ ಕಷ್ಟ ಸುಖನೂ ತಿಳಿಸ್ಕೊಳ್ಬೋದು ಅಂತ ಇವಾಗ ಅವ್ರಿಗೆ ಎಲ್ಲರೂ ಜನ ಲೈಕ್ ಮಾಡ್ತಾಯಿದ್ದಾರೆ. ಆದ್ದರಿಂದ ಇವತ್ತು ಜನ ಆಲ್ರೆಡಿ ಡಿಸೈಡ್ ಮಾಡಿದ್ದಾರೆ, ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಬೇಕು, ಅವ್ರು ಗೆಲ್ಲಿಸ್ಬೇಕು, ಒಳ್ಳೆ ಮಾರ್ಜಿನಿಂದ ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಇವತ್ತು ಎಲ್ಲರೂ ಕೆಲಸ ಮಾಡ್ತಾಯಿದ್ದಾರೆ.
ಸರ್, ಈ ಹಿಂದೆ ನೀವು ಕೆಲವು ದಿನಗಳ ಹಿಂದೆ ಅಷ್ಟೇ ನಿಮ್ಮ ಸ್ವಗೃಹದಲ್ಲಿ ನಿಮ್ಮ ಬೆಂಬಲಿಗರೊಂದಿಗೆ ಸಭೆ ಕೂಡ ಮಾಡಿದ್ರಿ. ಸೊ ನಿಮ್ಮ ಕಾರ್ಯಕರ್ತರು ಏನೆಲ್ಲ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು ಅನ್ನೋದಾದ್ರೆ?
ಈಗ ಯಾವುದೇ ಪಕ್ಷ ತಗೊಳ್ಳಿ, ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯ ಸಿಗಬೇಕಂದ್ರೆ ಕಾಂಗ್ರೆಸ್ ಪಕ್ಷದ ಬಿಟ್ಟರೆ ಬೇರೆ ಯಾವ ಪಕ್ಷದಲ್ಲೂ ಇಲ್ಲ. ಇವತ್ತು ನೀವು ನೋಡಿದ್ದೀರಾ, 10 ವರ್ಷದಿಂದ BJP ಸರ್ಕಾರ ಏನು ಆಶ್ವಾಸನೆಗಳು ಕೊಟ್ಟಿತ್ತು, ಎಲ್ಲ ಬೆಲೆಗಳು ಎಲ್ಲ ನಾವು ಕಡಿಮೆ ಮಾಡ್ತೀವಿ ಅಂತ ಏನು ಹೇಳಿದರು, ಅವರು ಒಂದೂ ಆಶ್ವಾಸನೆ ಈಡೇರಿಸಿಲ್ಲ. ನೋಡಿರ್ಬೇಕು, ಯುವಕರಿಗೆ 2 ಲಕ್ಷ ಉದ್ಯೋಗ ಕೊಡಿಸ್ತೀನಿ ಅಂತ ಹೇಳಿದ್ರು, ಇವತ್ತವರೆಗೂ ಏನೂ ಇಲ್ಲ. 15 ಲಕ್ಷ ಅಕೌಂಟ್ಗಳು ಬರುತ್ತಂತೂ ಅದಂತೂ ಬರ್ತಾನೇ ಇಲ್ಲ. ಮತ್ತು ಎಲ್ಲ ಬೆಲೆ, ಪೆಟ್ರೋಲ್ ಬೆಲೆ ಆಗಲಿ, ಮತ್ತು ಸಿಲಿಂಡರ್ ಬೆಲೆ ಆಗಲಿ, ಎಲ್ಲ ಬೆಲೆಗಳು ಇಳಿಸ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಹೇಳಿದ್ದಾರೆ. ಆ ಹೇಳಿದ ಮೇಲೆ 10 ವರ್ಷ ಆದಮೇಲೂ ಏನೂ ಆಶ್ವಾಸನೆ ಈಡೇರಿಸಿಲ್ಲ. ಕಾಂಗ್ರೆಸ್ ಪಕ್ಷ ಯಾವತ್ತಿದ್ರೂ ಹೇಳಿರೋದನ್ನು ಮಾಡಿ ತೋರಿಸ್ತೀವಿ.
ನೋಡಿದಂತೆ
ನಡೆದಂತೆ ನುಡಿದಂತೆ ನಡೆದಿದ್ದಾರೆ. ಯಾಕಂದರೆ ನೀವು ನೋಡಿದರೆ 2013ರಲ್ಲಿ 18ವರೆಗೂ 165 ಆಶ್ವಾಸನೆಗಳು ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಿದ್ದರು. ಅದರಲ್ಲಿ 158 ಭರವಸೆಗಳನ್ನು ನಾವು ಆಲ್ರೆಡಿ ಈಡೇರಿಸಿದ್ದಾರೆ. ಅದೇ ಥರ ಇವಾಗ 2023ರಲ್ಲಿ 5 ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟಿದ್ದರು. ಇನ್ನೂ 10 ತಿಂಗಳಾಗಿಲ್ಲ, 10 ತಿಂಗಳ ಒಳಗಡೆ ಎಲ್ಲ 5 ಗ್ಯಾರಂಟಿನ ಅವರು ಆಶ್ವಾಸನೆ ಈಡೇರಿಸಿದ್ದಾರೆ. ಎಲ್ಲರಿಗೂ ಎಷ್ಟು ಜನ, ಎಲ್ಲ ಲೇಡೀಸ್ ಇರ್ಬೋದು, ಎಷ್ಟು ಜನ ಖುಷಿಯಾಗಿದ್ದಾರೆ ಅಂದರೆ ಇವತ್ತು ಯಾವುದೇ ಕಾರಣಕ್ಕೂ ನಾವು ಕಾಂಗ್ರೆಸ್ ಬಿಟ್ಟು ನಾವು ಬೇರೆ ಇದಕ್ಕೆ ಬೇರೆ ಪಕ್ಷಕ್ಕೆ ಓಟ್ ಹಾಕೋದಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದೇ ಥರ ಈ ಸಾರಿ ಒಳ್ಳೆ ಬಹುಮತದಿಂದ ನಾವು ಈ ಸಾರಿ ಗೆಲ್ತೀವಿ ಅಂತ ಹೇಳ್ತೀನಿ.
ಈಗ ಹಿಂದೆ ನಡೆದ ಒಂದು ಸಭೆಯಲ್ಲಿ ನಿಮ್ಮ ಸ್ವಗೃಹದಲ್ಲಿ ಈ ಹಿಂದೆ ಕಳೆದ ದಿನಗಳ ಹಿಂದೆ ಅಷ್ಟೇ ಒಂದು ಸಭೆ ನಡೆದಿತ್ತು. ಗೌರವಾನ್ವಿತವಾಗಿ ಒಂದು ಕಾಂಗ್ರೆಸ್ ಪಕ್ಷದವರಾಗಿರ್ಬೋದು, ಈಶ್ವರ್ ಖಂಡ್ರೆ ಅವರು ಕರೆದ್ರೆ ನಾವು ಹೋಗ್ತೀವಿ, ಬೆಂಬಲಿಸ್ತೀವಿ ಅಂತಕ್ಕಂಥ ಮಾತುಗಳಾಡಿದ್ರಿ. ಸೊ ಏನು ಅವರು ಗೌರವಾನ್ವಿತವಾಗಿ ನಿಮ್ಮನ್ನ ಕರೆದ್ರ, ನೀವು ಅಪ್ರೋಚ್ ಮಾಡಿದ್ರ, ಅವರು ನಿಮ್ಮನ್ನ ಆಹ್ವಾನ ಮಾಡಿದ್ರ? ಈಗಷ್ಟೇ ಒಂದು ಸುದ್ದಿಗೋಷ್ಠಿಯಲ್ಲಿ ಬಹಳಷ್ಟು ಚರ್ಚೆಗಳಾದವು, ಅದ್ರ ಬಗ್ಗೆ ಹೇಳೋದಾದ್ರೆ.
ನೋಡಿ, ಕಾಂಗ್ರೆಸ್ ಪಕ್ಷ ಅನ್ನೋದು ಒಂದು ಸಮುದ್ರ. ಅದರಲ್ಲಿ ನಾವು ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೇ ಹೊರತು ನಾವು ಬೇರೆ ಏನೋ ಅಪೇಕ್ಷೆ ಇಟ್ಟಿರಲ್ಲ. ಯಾರೇ ಅಷ್ಟೇ, ಇವತ್ತು ನಾವು 10 ವರ್ಷ ಕೆಲಸ ಮಾಡಿ ನಾವು ಟಿಕೆಟ್ ಕೇಳಿದ್ರೆ ಅದು ಆ ಟೈಮಲ್ಲಿ ಆಗಿತ್ತು, ಆಗೋಗ್ಬಿಟ್ಟಿದೆ. ಆಮೇಲೆ ನಾವೆಲ್ಲ ಅಂದ್ಕೊಂಡೆಲ್ಲ ಕಾರ್ಯಕರ್ತರು ಮುಖಂಡರುಗಳು ಎಲ್ಲರೂ ಸೇರಿ ಇವತ್ತು ಇಲ್ಲ, ನಾವು ಕಾಂಗ್ರೆಸ್ ಪಕ್ಷನೇ ನಾವು ಈ ಸಾರಿ ಸಮರ್ಥನೆ ಮಾಡೋಣ, ಪಕ್ಷಕ್ಕೆ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ನಾವು ಸಪೋರ್ಟ್ ಮಾಡ್ತಾಯಿದ್ದೀವಿ.
ಈಗ ದಕ್ಷಿಣ ಕ್ಷೇತ್ರದ ನಿಮ್ಮದೇ ಆದ ಕಾರ್ಯಕರ್ತರಿದ್ದಾರೆ ಒಂದೆಡೆ ಆದ್ರೆ, ಇನ್ನೊಂದು ಅಶೋಕ್ ಖೇಣಿಯವರು. ಅಂದ್ರೆ ದಕ್ಷಿಣ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಎರಡು ಮುಖಂಡರು ನಾಯಕರು ಬಹಳಷ್ಟು ಚರ್ಚೆಯಲ್ಲಿ ಇದ್ರು ಈ ಕಳೆದ ಒಂದು ವಿಧಾನಸಭಾ ಚುನಾವಣೆಯಲ್ಲಿ. ಕಾಂಗ್ರೆಸ್ ಪಕ್ಷದಿಂದ ನೀವು ಕೂಡ ಗುರುತಿಸಿಕೊಂಡಿದ್ರೆ ನಿಮ್ಮದೇ ಆದ ಒಂದು ಕಾರ್ಯಕರ್ತರ ಪಡೆ ಇದೆ. ಸೊ ಹೇಗೆ ಪರ ವಿರೋಧಗಳ ಮಾತುಗಳು ನಡೆದಿದ್ವು ಈ ಹಿಂದೆ? ಸೊ ಏನ್ ಹೇಳ್ತೀರಿ? ಅಂದ್ರೆ ಅಶೋಕ್ ಖೇಣಿಯವರು ನಿಮ್ಮನ್ನ ಸಮರ್ಥನೆ ಮಾಡ್ತಾರಾ ಹೇಗೆ ಅನ್ನೋದಾದ್ರೆ?
ಚುನಾವಣೆ ಅಂದಮೇಲೆ ನೋಡಿ, ಎರಡು ಮಾತು ಅವರು ಒಂದಿರ್ತಾರೆ, ಎರಡು ಮಾತು ನಾವು ಒಂದಿರ್ತೀವಿ. ಅದರಲ್ಲಿ ವೈಯಕ್ತಿಕವಾಗಿ ಯಾವತ್ತೂ ತೊಗೊಳ್ಬಾರ್ದು. ಯಾಕಂದರೆ ಇವತ್ತು ಪರಿಸ್ಥಿತಿಯಲ್ಲಿ ನೀವು ನೋಡಿದ್ದೀರ, ಇವತ್ತು ಮಾಲಿಕೆ ಗುತ್ತೇದಾರರವರು ಕಳೆದ ಚುನಾವಣೆಯಲ್ಲಿ ಎಲ್ಲರಿಗೂ ಎಲ್ಲ ಮುಖಂಡರುಗಳಿಗೆ ಏನೇನು ಮಾತಾಡಿದರು ಅಂತ ನಿಮ್ಗೆಲ್ಲರಿಗೂ ಗೊತ್ತಿರೋದೆ. ಅದರಿಂದ ಇವತ್ತು ಅವರೇ ಅದೇ ಕಾಂಗ್ರೆಸ್ ಪಕ್ಷಕ್ಕೆ ಮರಳಿ ಬಂದಿದ್ದಾರೆ. ಅದರಿಂದ ಯಾವತ್ತೂ ಇದರಲ್ಲಿ ಮಿತ್ರರಿಲ್ಲ, ದುಶ್ಮನಿಲ್ಲ, ಶತ್ರು ಇಲ್ಲ. ಅದರಿಂದ ರಾಜಕೀಯದಲ್ಲಿ ಇದೆಲ್ಲ ಇರೋದೆ. ಮುಂದೆ ಬರುವಂಥ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷನ ಬಲಪಡಿಸ್ಬೇಕಂದ್ರೆ ಎಲ್ಲರೂ ಒಟ್ಟಿಗೆ ಹೋಗೋದು ಒಳ್ಳೆಯದು.
ಸೊ ಈಗ ಒಂದು ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿ ಬಂಡೆಪ್ಪ ಕಾಶಂಪುರಿ ಅವರು JDS ಪಕ್ಷದ ಮುಖಂಡರಾಗಿ ಹಾಗೂ BJP ಪಕ್ಷದಿಂದ ಒಂದು ಶೈಲೇಂದ್ರ ಬೆಲ್ದಾಳ್ ಅವರು, ಇವರಿಬ್ಬರ ಒಂದು ಮೈತ್ರಿಯಾಗಿದೆ. ಮೈತ್ರಿಯಾಗಿ ಒಂದು ಭಗವಂತ ಖೂಬಾ ಅವರಿಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ. ಒಂದೆಡೆ ಮೈತ್ರಿ ಇದ್ದರೆ ಇನ್ನೊಂದೆಡೆ ಕಾಂಗ್ರೆಸ್ ಪಕ್ಷ. ಯಾವ ರೀತಿ ನೀವು ಅವರಿಗೆ ಬೆಂಬಲ ಸೂಚಿಸುವುದರಿಂದ, ಸಾಗರ್ ಖಂಡ್ರೆ ಅವರಿಗೆ ಬೆಂಬಲ ಸೂಚಿಸುವುದರಿಂದ ಅವರಿಗೆ ಪ್ಲಸ್ ಪಾಯಿಂಟ್ ಆಗಲಿದೆ? ಯಾವ ರೀತಿ ನೀವು ಮೈತ್ರಿಯನ್ನು ಹೇಗೆ ನೀವು ಎದುರಿಸ್ತೀರಾ ಅನ್ನೋದಾದ್ರೆ?
ಈಗ ನಿಮಗೆ ಎಲ್ಲ ಗೊತ್ತಿದೆ, ಇವತ್ತು JDS ಪಕ್ಷ BJPಗೆ ಸಪೋರ್ಟ್ ಮಾಡ್ತಾ ಇದೆ. ಅದರಲ್ಲಿ ನಮ್ಗೆ ಅವರೂ ನಮ್ಮ ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿ ಅವರು ವಿಧಾನಸಭೆ ಚುನಾವಣೆಯಲ್ಲಿ 30,000 ವೋಟ್ ತೊಗೊಂಡಿದ್ದರು. BJPನೂ 48-49,000 ವೋಟ್ ತೊಗೊಂಡಿದ್ದರು. ಅದರಿಂದ ಈಗ ನಾನು ಎಲ್ಲ ವೋಟು BJPಗೆ ಹೋಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ಮಿನಿಮಮ್ 50% ವೋಟ್ ಹೋದರೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕಷ್ಟ ಆಗ್ತಾಯಿತ್ತು, ಕಷ್ಟ ಆಗುತ್ತೆ. ಅದರಿಂದ ನಾವೆಲ್ಲ ಒಗ್ಗಟ್ಟಾಗಿ ನಾವೆಲ್ಲ ಕೆಲಸ ಮಾಡಿದ್ರೆ ನಾವು ಡೆಫಿನೆಟಾಗಿ ಸಾಗರ್ ಖಂಡ್ರೆ ಅವರಿಗೆ ನಾವು 15,000 ಮತದಿಂದ ನಾವು ಲೀಡ್ ಕೊಡಿಸೋದಕ್ಕೆ ಏನು ತೊಂದರೆನೇ ಆಗಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಈಗ ದಕ್ಷಿಣ ಕ್ಷೇತ್ರದಲ್ಲಿ ನಿಮ್ಮದೇ ಆದ ಜನಸಂಪರ್ಕ ಇದೆ, ನಿಮ್ಮದೇ ಆದ ಕಾರ್ಯಕರ್ತರ ಪಡೆ ಇದೆ, ಬಹಳಷ್ಟು ಸೇವೆಗಳನ್ನು ನೀವು ಅಲ್ಲಿ ನೀಡಿದ್ರಿ. ಸೊ ಇದೆಲ್ಲ ನೋಡಿದರೆ ಯಾವ ರೀತಿ ಸಾಗರ್ ಖಂಡ್ರೆ ಅವರಿಗೆ ನಿಮ್ಮ ಒಂದು ಬೆಂಬಲದಿಂದ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ?
ಅದೇ ಹೇಳ್ತಾ ಇದ್ದಲ್ಲ, ನಾವು ಆ್ಯಕ್ಚುಲಿ ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಡೆಫಿನೆಟಾಗಿ ಅವರಿಗೆ ಒಳ್ಳೆ ಲೀಡ್ ಸಿಗುತ್ತೆ. ಸಾಗರ್ ಖಂಡ್ರೆ ಅವರಿಗೆ ಒಳ್ಳೆ ಹೆಲ್ಪ್ ಮಾಡ್ತಾರೆ ಜನ.
ಸರ್, ಮುಂಬರುವ ದಿನಗಳಲ್ಲಿ ನೀವೇನಾದರೂ ಪ್ರಚಾರ ನಿಮ್ಮದೇ ಆದ ಒಂದು ಕಾರ್ಯಕರ್ತರೊಂದಿಗೆ ಪ್ರಚಾರ ಮಾಡ್ತೀರಾ ಅಥವಾ ಕಾಂಗ್ರೆಸ್ ನೊಟ್ಟಿಗೆ ಸೇರ್ಕೊಂಡು ಪ್ರಚಾರ ಮಾಡ್ತಾರೆ ಹೆಂಗೆ ಅಂತ?
ನೋಡೋಣ, ಮುಂದೆ ಬರುವಂಥ ದಿನಗಳಲ್ಲಿ ಇನ್ನೂ ಟೈಮ್ ಇದೆ. ಓಕೆ, 22ನೇ ತಾರೀಕು ಯಾರು ಗೊತ್ತಾಗುತ್ತೆ, ಈ ನಂಬರು ಅದೆಲ್ಲ ಗೊತ್ತಾಗುತ್ತೆ. ಅದಾದಮೇಲಿಂದ ನಾವೆಲ್ಲ ಕುಂತು ಮಾತಾಡ್ತೀವಿ, ಯಾವ ಥರ ನಾವು ಪ್ರಚಾರ ಮಾಡಬೇಕು ಅಂತ ಡಿಸಿಷನ್ ತಗೊಂಡು ನಾವೆಲ್ಲ ಪ್ರಚಾರ ಮಾಡೋದಕ್ಕೆ ನಾವು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತೀವಿ.
ಸೊ ಏನು ಹೇಳ್ತೀರಿ ವೀಕ್ಷಕರಿಗೆ ಹೇಳೋದು ಸಾಗರ್ ಖಂಡ್ರೆ ಅವ್ರ ಪರವಾಗಿ ಏನಾದರೂ ಹೇಳೋದು?
ಸಾಗರ್ ಖಂಡ್ರೆವರೆಗೂ ನೋಡಿ, ಇವತ್ತು ಯೂತ್ ಇದ್ದಾರೆ, ಯಾವತ್ತೂ ಆಕ್ಸೆಸಿಬಲ್ ಇರ್ತಾರೆ. ಅವರು ಒಳ್ಳೆ ಒಬ್ಬ ನ್ಯಾಯವಾದಿ ಇದ್ದಾರೆ. ಯಾಕಂದರೆ LLB ಓದಿ ಸುಪ್ರೀಂ ಕೋರ್ಟ್ ಲಾಯರ್ ಅಂಡರ್ ಕೆಲಸ ಮಾಡಿದ್ದಾರೆ. ಇವತ್ತು ಅವರು ಒಳ್ಳೆ ಮನೆತನ ಇದೆ. ಯಾಕಂದರೆ ಇವತ್ತು ಭೀಮಣ್ಣ ಖಂಡ್ರೆಯವರಿಂದ ಹಿಡಿದು ಇವತ್ತು ಈಶ್ವರ್ ಖಂಡ್ರೆ ಸಾಹೇಬರು ಮತ್ತು ಎಲ್ಲರೂ ಅವ್ರ ಮನೆತನ ಒಳ್ಳೆ ರಾಜಕೀಯದಿಂದ ಬೆಳೆದಿರೋರು, ಗೊತ್ತಿರುತ್ತೆ ಅವ್ರಿಗೆ ಯಾವ ಥರ ಕೆಲಸ ಮಾಡಬೇಕು, ಏನೇನು ಕ್ಷೇತ್ರಕ್ಕೋಸ್ಕರ ಕೆಲಸ ಮಾಡಿಸ್ಬೇಕು ಅಂತ ಗೊತ್ತಿರುತ್ತೆ. ಆದ್ದರಿಂದ ಅಂಥವ್ರಿಗೆ ನಾವು ಚುನಾವಣೆಯಲ್ಲಿ ಗೆಲ್ಲಿಸಿ ತಂದರೆ ನಮ್ಮ ಜಿಲ್ಲೆಗೆ ಒಳ್ಳೆ ಒಂದು ಡೆವಲಪ್ಮೆಂಟ್ ಆಗ್ಬೋದು ಅಂತ ನನ್ನ ಅನಿಸಿಕೆ.
ಸೊ ನೋಡಿದ್ರಲ್ಲ ವೀಕ್ಷಕರು, ಇದಿಷ್ಟು ಕೂಡ ಯುವ ಮುಖಂಡರು ಆಗಿರ್ತಕ್ಕಂಥ ಚಂದ್ರಸಿಂಗ್ ಅವರೊಂದಿಗಿನ ಮಾತುಕತೆಯಾಗಿದ್ದು, ಈ ಹಿಂದೆ ಏನೇ ಒಂದು ವೈಷಮ್ಯಗಳು ಇರಬಹುದು, ಪರ ವಿರೋಧಗಳಂತಕ್ಕಂಥ ಮಾತುಗಳನ್ನು ಬಂದಿರಬಹುದು, ಆದರೆ ಈ ಬಾರಿ ಒಂದು ಲೋಕಸಭೆ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ವೈಷಮ್ಯವನ್ನು ಮರೆತು, ಶ್ವೇತ ಒಂದು ಏನು ನಮ್ಮ ಹತ್ರ ವೈಮನಸ್ಸಿದ್ದು ಅದೆಲ್ಲವನ್ನು ಮರೆತು ಈ ಬಾರಿ ಒಂದು ಲೋಕಸಭೆ ಚುನಾವಣೆಯಲ್ಲಿ ಯುವ ನಾಯಕರು ಆಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರಿಗೆ ಈ ಬಾರಿ ಬಹಳಷ್ಟು ಮತಗಳ ಅಂತರದಿಂದ ಗೆಲ್ಲಿಸ್ತೀವಿ, ನಾವೆಲ್ಲ ಒಗ್ಗೂಡಿ ಅವರಿಗೆ ಬೆಂಬಲಿಸೋಣ ಅಂತಕ್ಕಂಥ ಮಾತು ಚಂದ್ರಸಿಂಗ್ ಅವ್ರದ್ದಾಗಿತ್ತು. ಇದಿಷ್ಟು ನಾನು ಸುಷ್ಮಿತಾ, Tejas News ಇಂದ. ಧನ್ಯವಾದ.